ಹಲೋ ವಿವರ್ಸ್, ಹೇಗಿದ್ದೀರಾ ಎಲ್ಲರೂ? I hope ಎಲ್ಲ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಳ್ತೀನಿ. ಇದು ಬಂದುಬಿಟ್ಟು Sunday mini vlog ಆಗಿರುತ್ತೆ. ಸೊ ನಾನಿವತ್ತು ಡೈರೆಕ್ಟಾಗಿ ಬಿಸಿನೀರಿಗೆ ಬಂದುಬಿಟ್ಟಿದ್ದೀನಿ. ಏಕೆಂದರೆ ನಾನು ಮೆನ್ಸಸ್ ಟೈಮಲ್ಲಿ 2 or 3 days ನಾನು ವಾಕ್ ಮಾಡೋದಿಲ್ಲ. ಸೊ ನಾನು ಫ್ರೆಶ್ ಅಪ್ ಆಗಿಬಿಟ್ಟು ಮಾರ್ನಿಂಗು ಬಿಸಿನೀರು ತಗೊಳ್ಳೋಣ ಅಂತ ಬಂದಿದ್ದೀನಿ. ಇವತ್ತು ನನಗೆ ಸ್ವಲ್ಪ ಹೊಟ್ಟೆ ನೋವಿತ್ತು ಅನ್ನೋ ಕಾರಣಕ್ಕೆ ನಾನೇನು ಮಾಡ್ತಿದ್ದೀನಿ, ಬಿಸಿನೀರಿಗೆ ಸ್ವಲ್ಪ ನಿಂಬೆ ರಸನ ಹಾಕ್ಕೊಳ್ತಿದ್ದೀನಿ. ಇದು ಹಾಕ್ಕೊಳ್ಳೋದ್ರಿಂದ ಏನಂತಂದರೆ ನಮಗೆ ಹಸುವನ್ನು ಸ್ವಲ್ಪ ಕಡಿಮೆ ಮಾಡುತ್ತೆ. ಸೊ ನಿಂಬೆಹಣ್ಣಲ್ಲಿ ಕ್ಯಾಲೋರಿ ಸ್ವಲ್ಪ ಕಡಿಮೆ ಇರೋದ್ರಿಂದ ನಮಗೆ ವೆಯ್ಟ್ ಲಾಸ್ ಮಾಡ್ಕೊಳ್ಳೋದಕ್ಕೆ ತುಂಬಾ ಅಂದರೆ ತುಂಬಾ ಹೆಲ್ಪ್ ಆಗುತ್ತೆ. ಸೊ ಇಲ್ಲಿ ನಿಂಬೆಹಣ್ಣಲ್ಲಿ ನಮಗೆ ಸಿಟ್ರಿಕ್ ಆಮ್ಲ ಇರೋದ್ರಿಂದ ನಾವು ಏನು ತಿಂದ್ರೂ ಜೀರ್ಣ ಆಗೋದಕ್ಕೆ ಮತ್ತು ಮೋಷನ್ಗೆ ಎಲ್ಲದಕ್ಕೂ ಸಹ ಹೆಲ್ಪ್ ಮಾಡುತ್ತೆ. ಮತ್ತು ಆರೋಗ್ಯಕರವಾಗಿ ನಾವು ಏನು ಸುಸ್ತಿಲ್ದೇ ಮತ್ತು ಸೈಡ್ ಎಫೆಕ್ಟ್ ಆಗ್ದಲೇ ನಾವು ವೆಯ್ಟ್ ಲಾಸ್ ಮಾಡ್ಕೊಳ್ಳೋದಕ್ಕೆ ತುಂಬಾ ಸಹಾಯ ಆಗುತ್ತೆ. ಸೊ ಅದಕ್ಕೋಸ್ಕರ ಬಿಸಿನೀರಿಗೆ ಸ್ವಲ್ಪ ನಿಂಬೆ ರಸ ಹಾಕ್ಕೊಳ್ಳೋದು ಒಳ್ಳೆಯದು. ನಾನಿಲ್ಲಿ ಮಾರ್ನಿಂಗ್ ಬಂದುಬಿಟ್ಟು ನನಗೆ ಬ್ರೇಕ್ಫಾಸ್ಟಿಗೆ ಅಂತ ಹೇಳಿಬಿಟ್ಟು ಕ್ಯಾರೆಟು ಮತ್ತು ಸಿಹಿ ಗೆಣಸನ್ನು ತೊಗೊಂಡಿದ್ದೀನಿ. ಕ್ಯಾರೆಟಲ್ಲಿ ಬಂದುಬಿಟ್ಟು ನಮಗೆ ನಾವು ಮಾರ್ನಿಂಗು ಖಾಲಿ ಹೊಟ್ಟೆಯಲ್ಲಿ ಕ್ಯಾರೆಟ್ ತೊಗೊಳೋದ್ರಿಂದ ನಮಗೆ ಡಯಟಿಗೆ ಅಂತ ಹೇಳಿದ್ರೆ ತುಂಬಾ ತುಂಬ ಒಳ್ಳೆಯದದು. ಸ್ನ್ಯಾಕ್ಸ್ ಥರ ಯೂಸ್ ಮಾಡ್ಕೊಳ್ಬೋದು. ವೆಯ್ಟ್ ಲಾಸಿಗೆ ನಾವು ಬೇರೆ ಫುಡ್ಡನ್ನು ತಗೊಳ್ಳೋದಕ್ಕಿಂತ ಕ್ಯಾರೆಟನ್ನು ತಗೊಂಡ್ರೆ ಬೆಟರ್ ಅಂತ ನನ್ನ ಅನಿಸಿಕೆ. ಸೊ ಬೇರೆ ಫುಡ್ಗಿಂತ ಇದನ್ನು ತಗೊಳ್ಳಿ ಅಷ್ಟೇ, ಇನ್ನೇನಿಲ್ಲ. ಮತ್ತು ಇದು ವೇಗವಾಗಿ ಅಂದರೆ ನಮಗೆ ಬೇಗ ಅಂದರೆ ಬೇಗನೆ ವೆಯ್ಟ್ ಲಾಸ್ ಮಾಡೋದಕ್ಕೆ ತುಂಬ ಹೆಲ್ಪ್ ಮಾಡುತ್ತೆ ಕ್ಯಾರೆಟು. ಸೊ ಇದರಲ್ಲಿ ನಾರಿನಾಂಶ ಇರೋದ್ರಿಂದ ಕೂಡ ನಮಗೆ ತುಂಬ ಹೊತ್ತು ಹಸಿವಾಗ್ದಂಗೆ ನೋಡ್ಕೊಳ್ಳೋದಕ್ಕೆ ಚೆನ್ನಾಗಿರುತ್ತೆ ಇದು. ಸೊ ಮತ್ತು ನಾನು ಸಿಹಿ ಗೆಣಸನ್ನು ತೊಗೊಂಡಿದ್ದೀನಿ. ಇದರಲ್ಲೂ ಕೂಡ ನಮಗೆ ಸಿಹಿ ಗೆಣಸಲ್ಲಿ ವಿಟಮಿನ್ ಸಿಗುತ್ತೆ, ಬೀಟಾ ಕ್ಯಾರೋಟಿನ್ ಸಿಗುತ್ತೆ, ಪೊಟ್ಯಾಷಿಯಮ್ಮು, ಮತ್ತು ಇದರಲ್ಲಿ ಫೈಬರ್ ಕಂಟೆಂಟ್ ಇರೋದ್ರಿಂದನೂ ಕೂಡ ನಮಗೆ ನ್ಯೂಟ್ರಿಯೆಂಟ್ diet ಮಾಡೋದಕ್ಕೆ ಮತ್ತು ತುಂಬಾ ಹೆಲ್ಪ್ ಮಾಡುತ್ತೆ. ಸೊ ಇದರಿಂದನೂ ಕೂಡ ನಾವು ವೆಯ್ಟ್ ಲಾಸ್ನ ಮಾಡ್ಕೊಳ್ಬೋದು. ಇದು ಕೂಡ ತುಂಬ ಹೊತ್ತು ನಮಗೆ ಹಸಿವಾಗ್ತಲೇ ಇರೋ ಥರ ನಮಗೆ ನೋಡ್ಕೊಳ್ಬೋದು. ಸೊ ಅದಕ್ಕೋಸ್ಕರ ನಾನಿವತ್ತು ಮಾರ್ನಿಂಗು ಕ್ಯಾರೆಟು ಮತ್ತು ಸಿಹಿ ಗೆಣಸನ್ನು ತೊಗೊಂಡಿದ್ದೀನಿ ಬ್ರೇಕ್ಫಾಸ್ಟಿಗೆ ಅಷ್ಟೇ, ಮತ್ತಿನ್ನೇನು ಇಲ್ಲ. ಮತ್ತು ನಾನಿವತ್ತು ತಿಂಡಿಗೆ ಬಂದುಬಿಟ್ಟು ಬೆಂಡೆಕಾಯಿ ಪಲ್ಯ ಮಾಡಿ ಚಪಾತಿ ಮಾಡೋಣ ಅಂತ ಅಂದ್ಕೊಂಡಿದ್ದೀನಿ. ಸೊ ನಾನು ಬೆಂಡೆಕಾಯಿನ ಏನು ಮಾಡ್ತಿದ್ದೀನಿ, ಒಂದು ಪಾತ್ರೆಯಲ್ಲಿ ಹಾಕ್ಕೊಂಡ್ಬಿಟ್ಟು ಅದಕ್ಕೆ ಸ್ವಲ್ಪ ಉಪ್ಪನ್ನ ಸೇರಿಸಿ ನೀಟಾಗಿ ವಾಶ್ ಮಾಡಿಕೊಂಡು ಒಂದೊಂದನ್ನೇ ನೀಟಾಗಿ ವಾಶ್ ಮಾಡ್ಕೊಳ್ತೀನಿ ನಾನು. ಸೊ ಇದು ಅಂದರೆ ಮುಟ್ಟಿದ್ರೆ ಮೈ ಕಡ್ತಾ ಬರುತ್ತಲ್ವ, ಸೊ ಆ ಥರ ತುಂಬ ರೋಸ್ ಇರುತ್ತೆ ಅನ್ನೋ ಕಾರಣಕ್ಕೆ ನಾನು ಆ ಥರ ಮಾಡ್ಕೊಳ್ತೀನಿ. 2 or 3 times ನಾನು ವಾಟರಲ್ಲಿ ವಾಶ್ ಮಾಡಿಬಿಟ್ಟು ಒಂದು ಸಲ ಉಪ್ಪು ನೀರಲ್ಲಿ ಮಾಡ್ಕೊಂಡ್ಬಿಟ್ಟು ಇನ್ನೆರಡು ಸಲ ಹಾಗೆ ನಾರ್ಮಲ್ ವಾಟರಲ್ಲಿ ವಾಶ್ ಮಾಡ್ಕೊಳ್ತೀನಿ. ಸೊ ಈ ಥರ ಒಂದೊಂದನ್ನು ಕೂಡ ನಾನು ಬಟ್ಟೆಯಲ್ಲಿ ವಾಶ್ ಮಾಡ್ತೀನಿ. ಏಕಂತ ಹೇಳಿದ್ರೆ ಅದರಲ್ಲಿ ಮೇಲ್ಗಡೆ ಏನಾದರೂ ಇರುತ್ತೆ ಅಲ್ವಾ, ಸೊ ಅದೆಲ್ಲ ನೀಟಾಗಿ ಹೋಗಲಿ ಅಂತ. ಮತ್ತು ಅದರಲ್ಲಿ ಜೆಲ್ ಟೈಪ್ ಬರುತ್ತೆ, ಸೊ ಅದು ಬರಬಾರ್ದು. ನೀರಿನ ಅಂಶ ಇತ್ತು ಅಂತ ಹೇಳಿದ್ರೆ ನಾವು ಬಾಣಲೆಗೆ ಹಾಕಿದ ತಕ್ಷಣ ಏನಾಗುತ್ತದು, ಜೆಲ್ ಟೈಪು ಜಾಸ್ತಿ ಆಗಿಬಿಡುತ್ತೆ. ಸೊ ಅದಕ್ಕೋಸ್ಕರ ನಾನು ಬಟ್ಟೆನಲ್ಲಿ ವಾಶ್ ಮಾಡ್ಕೊಳ್ತೀನಿ. ಮತ್ತು ಬೆಂಡೆಕಾಯಲ್ಲೂ ಕೂಡ ಫೈಬರ್ ಕಂಟೆಂಟ್ ಇರುತ್ತೆ, ಮತ್ತು ಪ್ರೋಟೀನ್ ಇರುತ್ತೆ, ಕೊಬ್ಬು ಮತ್ತು ಕಾರ್ಬೋಹೈಡ್ರೇಟ್ಸು ಎಲ್ಲ ಇರೋದ್ರಿಂದ ನಮಗೆ ಏನು ಐರನ್ ಕಂಟೆಂಟು, ಮೆಗ್ನೀಷಿಯಮ್, ಪೊಟ್ಯಾಷಿಯಮ್ ಎಲ್ಲ ಇರುತ್ತೆ. ಸೊ ಇದು ಕೂಡ ನಮ್ಮಲ್ಲಿರುವಂಥ ಕೆಟ್ಟ ಕೊಲೆಸ್ಟ್ರಾಲನ್ನು ಕಡಿಮೆ ಮಾಡ್ಕೊಳ್ಳುತ್ತೆ. ಮತ್ತು ತೂಕ ಕಡಿಮೆ ಮಾಡ್ಕೊಳ್ಳೋದಕ್ಕಂತೂ ಇದು ಕೂಡ ಬೆಂಡೆಕಾಯಿ ಕೂಡ ಒಂದು ಅಂತಲೇ ಹೇಳ್ಬೋದು. ಮತ್ತು ನಮಗೆ ಬ್ಲಡ್ಡಲ್ಲಿ ಶುಗರ್ ಲೆವೆಲ್ನ ಕಂಟ್ರೋಲ್ ಮಾಡೋದಕ್ಕೆ ಸೊ ಅದಕ್ಕೂ ಕೂಡ ಹೆಲ್ಪ್ ಮಾಡುತ್ತೆ. ಸೊ ಇದರಲ್ಲಿ ಫೈಬರ್ ಕಂಟೆಂಟ್ ಇರೋದ್ರಿಂದನೂ ಕೂಡ ಜೀರ್ಣಕ್ರಿಯೆಗೆ ಸಹಾಯ ಆಗುತ್ತೆ, ನಾವು ಏನು ತಿಂದ್ರೂ ಜೀರ್ಣ ಆಗುತ್ತೆ. ಸೊ ನಾನಿವಾಗ ಬಂದು ಚಪಾತಿ ಹಿಟ್ಟನ್ನ ಕಲಿಸ್ಕೊಂಡು ಇಟ್ಕೊಂಡೆ. ಸೊ ಸ್ವಲ್ಪ ಮೂಲಂಗಿ ತೊಗೊಂಡು ಬಂದಿದ್ದೆ ಅಲ್ವಾ, ಸೊ ಅದನ್ನು ಕೂಡ ನಾನು ಮಧ್ಯಾಹ್ನದ ಊಟಕ್ಕೆ ಅಂತ ಹೇಳಿಬಿಟ್ಟು ಹೆಚ್ಚಿಟ್ಟು ರೆಡಿ ಮಾಡಿದ್ದೀನಿ. ಸ್ವಲ್ಪ ಕಾಯೆಲ್ಲ ತುರಿದ್ಬಿಟ್ಟು ರೆಡಿ ಮಾಡ್ಕೊಂಡಿದ್ದೀನಿ. ಅದಕ್ಕೆ ಇವಾಗಲೇ ನಾನು ಉಪ್ಪನ್ನು ಸೇರಿಸೋಲ್ಲ, ನಾನು ಯಾವಾಗ ತಿಂತೀವಿ ಆವಾಗ ನಾವು ಉಪ್ಪು ಹಾಕ್ಕೊಳ್ತೀನಿ, ಇಲ್ಲಾಂದರೆ ನೀರು ಹೊಡೆದ್ಬಿಡುತ್ತೆ. ಸೊ ಈಗ ಒಂದು ಬಾಣಲೆನ ಬೆಂಡೆಕಾಯಿನ ಹಾಕ್ಕೊಂಡು ಹುರ್ಕೊಳ್ತಾ ಇದ್ದೀನಿ. ಸೊ ನಾನು ಫಸ್ಟೇ ಆಯಿಲ್ನ ಹಾಕ್ಕೊಳ್ತಾ ಇಲ್ಲ, ಇದನ್ನು ಫಸ್ಟು ನಾನು ಫ್ರೈ ಮಾಡ್ಕೊಳ್ತೀನಿ. ಅಂದರೆ ಇನ್ನೂ ನೀರಿನ ಅಂಶ ಇರುತ್ತೆ, ನಾನು ಎಷ್ಟು ಒರೆಸಿದ್ರೂ ಸ್ವಲ್ಪನಾದರೂ ನೀರಿನ ಅಂಶ ಇರುತ್ತೆ. ಸೊ ಹಾಗಾಗಿ ಆ ನೀರಿನ ಅಂಶ ಹೋಗಲಿ ಅನ್ನೋ ಕಾರಣಕ್ಕೆ ನಾನು ಫಸ್ಟು ಫ್ರೈ ಮಾಡ್ಕೊಳ್ತೀನಿ. ಅದಾದಮೇಲೆ ಒಂದು 3 ಸ್ಪೂನಷ್ಟು ಎಣ್ಣೆನ ಹಾಕ್ಕೊಂಡು ಫ್ರೈ ಮಾಡ್ತೀನಿ. ಸೊ ನಾನು ಜಾಸ್ತಿ ರೋಸ್ಟ್ ಮಾಡಲ್ಲ, ಅಂದರೆ ನನಗೆ ತಿನ್ನೋದಕ್ಕೆ ಸ್ವಲ್ಪ ಹೊತ್ತಿರೋ ಥರ ಬರುತ್ತೆ ರೋಸ್ಟ್ ಮಾಡಿದ್ರೆ. ಸೊ ಹಾಗಾಗಿ ನಾನು ಜಾಸ್ತಿ ರೋಸ್ಟ್ ಮಾಡಲ್ಲ, ಸ್ವಲ್ಪ ಅಷ್ಟೇ ನೋಡಿ, ಇಷ್ಟಿದ್ರೆ ನನಗೆ ಸಾಕು. ಸೊ ಅದು ಬಾಣಲೆ ಕಪ್ಪಗಾಗುತ್ತೆ ಅನ್ನೋ ಕಾರಣಕ್ಕೆ ಎಲ್ಲರೂ ಕಬ್ಬಿಣದ ಬಾಣಲೆನ ಇಡ್ತಾರೆ. ಸೊ ನಾನು ಇದೇ ಬಾಣಲೆನ ಇಟ್ಟಿದ್ದೀನಿ. ಸೊ ಅದಕ್ಕೇ ಒಗ್ಗರಣೆ ಹಾಕ್ಕೊಳ್ಳೋಣ ಅಂತ. ಸೊ ಈಗ ಆ ಬಾಣಲೆಗೆ ಸ್ವಲ್ಪ ಎಣ್ಣೆ ಹಾಕ್ಕೊಂಡು ಸಾಸಿವೆ ಕಾಳು ಮತ್ತು ಕಡಲೆಬೇಳೆ ಹಾಕ್ಕೊಂಡು ಫ್ರೈ ಮಾಡ್ಕೊಳ್ತಾ ಇದ್ದೀನಿ. ಸೊ ಆಲ್ರೆಡಿ ಮುಂಚೆನೇ ನಾನು ಚಪಾತಿ ಹಿಟ್ಟಿಗಿಂತ ಮುಂಚೆನೇ ಇದನ್ನೆಲ್ಲ ಹೆಚ್ಕೊಂಡು ರೆಡಿ ಮಾಡ್ಕೊಂಡಿದ್ದೆ. ಸೊ ಈಗ ಮೆಣಸಿನ್ಕಾಯಿ ಹಾಕಿ ಫ್ರೈ ಮಾಡ್ಕೊಳ್ತಿದ್ದೀನಿ. ಮತ್ತು ಕರ್ಬೇವಿನ ಸೊಪ್ಪು ಮತ್ತು ಈರುಳ್ಳಿ ಎರಡನ್ನೂ ಹಾಕಿ ನೀಟಾಗಿ ಈ ಥರ ಫ್ರೈ ಮಾಡ್ಕೊಳ್ತೀವಿ. ಸ್ವಲ್ಪ ಬ್ರೌನ್ ಕಲರ್ ಬಂದರೆ ಸಾಕು. ಸೊ ಇದಕ್ಕೆ ಸ್ವಲ್ಪ ಹುಳಿ ಇರಲಿ ಅಂತ ಹೇಳಿಬಿಟ್ಟು 2 ಟೊಮೊಟೊನ ಹೆಚ್ಚಿ ಹಾಕ್ಕೊಂಡಿದ್ದೀನಿ. ಸೊ ನಾನು ಈರುಳ್ಳಿ ಹಾಕಿದ ಮೇಲೆ ಮತ್ತು ಟೊಮೊಟೊ ಹಾಕಿದ್ಮೇಲೆ ನಾನು ಸ್ವಲ್ಪ ಉಪ್ಪು ಹಾಕ್ಕೊಳ್ತೀನಿ, ಇನ್ನೂ ಚೆನ್ನಾಗಿ ಫ್ರೈ ಆಗುತ್ತೆ ಅಂತ. ಸೊ ಉಪ್ಪು ಹಾಕ್ಕೊಂಡು ಫ್ರೈ ಮಾಡಿ ಆದಮೇಲೆ ಇವಾಗ ಬೆಂಡೆಕಾಯಿ ಇತ್ತಲ್ವ, ಸೊ ಅದನ್ನು ಮಿಕ್ಸ್ ಮಾಡ್ತಾಯಿದ್ದೀನಿ ನೀಟಾಗಿ. ಸೊ ಇವಾಗೆಲ್ಲ ಆಗೋಗಿದೆ ನೋಡಿರಿ. ಇವಾಗಲೂ ನಾನು ಜಾಸ್ತಿ ಫ್ರೈ ಮಾಡೋದಕ್ಕೆ ಹೋಗಲ್ಲ. ಮತ್ತು ಇದಕ್ಕೆ ಸ್ವಲ್ಪ ಚಿಟಿಕೆಯಷ್ಟು ನಾನು ಅರಶಿನ ಹಾಕ್ಕೊಳ್ತೀನಿ, ನೀಟಾಗಿ ಮಾಗಲಿ ಅನ್ನೋ ಕಾರಣಕ್ಕೆ. ಮತ್ತು ಸ್ವಲ್ಪ ಅಮ್ಮ ಕಾಯಿ ಇಲ್ಲಾಂದರೆ ತಿನ್ನೋಲ್ಲ, ಸೊ ಅದಕ್ಕೆ ಸ್ವಲ್ಪ ಕಾಯಿ ತುರಿನ ಮಿಕ್ಸ್ ಮಾಡಿಕೊಂಡೆ. ಸೊ ಈಗ ಬೆಂಡೆಕಾಯಿ ಹುಳಿ ರೆಡಿಯಾಗೋಯ್ತು ನನಗೆ ಚಪಾತಿಗೆ. ಇದು ನಂದು ಮಧ್ಯಾಹ್ನ ಮತ್ತು ರಾತ್ರಿ ಊಟಕ್ಕೆ ಎರಡಕ್ಕೂ ಸೇರಿಸಿನೇ ನಾನು ಮಾಡ್ಕೊಳ್ತೀನಿ, ನಾನು ಸಪ್ರೇಟ್ ಮತ್ತು ರಾತ್ರಿ ಮಾಡ್ಕೊಳ್ಳಲ್ಲ.
ಈಗ ಬಂದುಬಿಟ್ಟು ಚಪಾತಿ ಹಿಟ್ಟನ್ನ ಕಲಸಿದ್ದೆ ಅಲ್ವ, ಅದು ನೀಟಾಗಿ ನೆಂದಿದೆ. ಸೊ ಹರ್ಕೊಂಡು ಒಂದೊಂದನ್ನೇ ಹರ್ಕೊಂಡು ಹಾಕ್ಕೊಳ್ತಿದ್ದೀನಿ. ಸೊ ಇದು ಮನೆಯವ್ರಿಗೆಲ್ಲರಿಗೂ ತಿಂಡಿ ಇದೇ ಆಗಿರೋದ್ರಿಂದ ಅವರಿಗೆ ನಾನು ಆಯಿಲ್ ಹಾಕ್ಕೊಳ್ತೀನಿ. ಬಟ್ ನನಗೆ ಆಯಿಲ್ ಹಾಕ್ಕೊಳ್ಳಲ್ಲ ನಾನು, ಏಕೆಂದರೆ ಹಿಟ್ಟು ಕಲಸುವಾಗಲೇ ನಾನು ಸ್ವಲ್ಪ ಹಾಕ್ಕೊಂಡ್ಬಿಟ್ಟಿರ್ತೀನಿ ಆಯಿಲ್ನ. ಸೊ ಅದೇ ಆಗುತ್ತೆ. ಸೊ ನಾನು ಮತ್ತೆ ಚಪಾತಿ ಸುಡೋವಾಗ ನನಗೆ ಅಂತ ಸಪ್ರೇಟಾಗಿ ಬೇರೆ ಡ್ರೈ ಚಪಾತಿ ಮಾಡ್ಕೊಂಡ್ಬಿಡ್ತೀನಿ ಅಷ್ಟೇ. ಮನೆಯವ್ರಿಗೆಲ್ಲರಿಗೂ ನಾನು ಎಣ್ಣೆ ಹಾಕ್ಬಿಟ್ಟೆ ನಾನು ಮಾಡ್ಕೊಳ್ಳೋದು. ಸೊ ನಾವು ಮಾತ್ರ diet ಮಾಡ್ತಿರೋದು, ಮನೆಯವರೆಲ್ಲ ಏನು diet ಮಾಡ್ತಿರಲ್ಲಲ್ವಾ, ಸೊ ಅದಕ್ಕೋಸ್ಕರ ಅಷ್ಟೇ. ಸೊ ಈಗ ನಾನು ಚಪಾತಿನ ತೆಳ್ಳಗೆ ಹಂಚು ಎಷ್ಟಿರುತ್ತೆ ಅಥವಾ ಅಷ್ಟು ಅಗಲಕ್ಕೂ ಹಾಕ್ಕೊಂಡ್ಬಿಡ್ತೀನಿ. ನನಗೆ ಅರಿಯೋದಂದರೆ ತುಂಬಾ ಇಷ್ಟ, ಲಟ್ಸೋದು ಅಂತ ಹೇಳಿದ್ರೆ. ಸೊ ಅದಕ್ಕೋಸ್ಕರ ಈ ಥರ ಮಾಡ್ತಿದ್ದೀನಿ ಅಷ್ಟೇ. ನಾನು ಚಿಕ್ಕ ಚಿಕ್ಕದಾಗೆ ಹರ್ಕೊಳ್ಳಲ್ಲ, ಸ್ವಲ್ಪ ಹಿಟ್ಟನ್ನ ತೊಗೊಂಡು ಜಾಸ್ತಿ ಅಗಲವಾಗಿ ಹರ್ಕೊಳ್ತೀನಿ, ನನಗೆ ಆ ಥರನೇ ಇಷ್ಟ. ಸೊ ಇದು ನಂದು ಲಂಚು ಮತ್ತು ಡಿನ್ನರ್ ಎರಡಕ್ಕೂ ಇದೇ ಥರನೇ. ಸೊ ನಾನು ಮಧ್ಯಾಹ್ನ ಮೂಲಂಗಿ ಕೋಸಂಬರಿನ ತೊಗೊಂಡಿದ್ದೀನಿ. ಒಂದು ಚಪಾತಿ, ಸ್ವಲ್ಪ ಬೆಂಡೆಕಾಯಿ ಪಲ್ಯ, ಸ್ವಲ್ಪ ಮೂಲಂಗಿ ಕೋಸಂಬರಿ. ಸೊ ಮೂಲಂಗಿ ಕೋಸಂಬರಿನೂ ಕೂಡ ನಮಗೆ ಡೈಜೆಷನ್ಗೆ ತುಂಬಾ ಹೆಲ್ಪ್ ಮಾಡುತ್ತೆ. ಸೊ ಹಸಿವು ಜಾಸ್ತಿ ಆದಷ್ಟು ನಮಗೆ ಇರೋ ಅಂಥ ಕೊಬ್ಬು ಎಲ್ಲ ಕಳ್ಕೊಳ್ಳೋದಕ್ಕೆ, ವೆಯ್ಟ್ ಲಾಸ್ ಮಾಡ್ಕೊಳ್ಳೋದಕ್ಕೆ ತುಂಬ ಹೆಲ್ಪ್ ಆಗುತ್ತೆ. ಸೊ I hope ಎಲ್ಲರಿಗೂ ಈ ವಿಡಿಯೋ ಇಷ್ಟ ಆಗಿದೆ ಅಂತ ಅಂದ್ಕೊಳ್ತೀನಿ. ಸೊ ಯಾರೆಲ್ಲ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಆಗ್ದಲೇ ನೋಡ್ತಾ ಇದ್ದೀರಾ, ದಯವಿಟ್ಟು ಸಬ್ಸ್ಕ್ರೈಬ್ ಆಗಿ ನಿಮ್ಮ ಫ್ರೆಂಡ್ಸ್ಗೆಲ್ಲ ಶೇರ್ ಮಾಡಿ, ಲೈಕ್ ಮಾಡಿ. Thank you.